ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಹಂಗೆ ಸುಮ್ಮನೆ ಹಂಗೆ ಪ್ಲ್ಯಾನ್ ಮಾಡಿದ್ದು ಮುತ್ತತ್ತಿಗೆ ಹೋಗಿ ಬರುವ ಅಂತ. ಯಾಕೆ ಅಂದರೆ ಅಲ್ಲಿ ಕಾವೇರಿ ನದಿ ತುಂಬ ಜೋರಾಗಿ ರಭಸದಿಂದ ಹರಿತಾ ಇದೆ ಅಂತ ಒಂದು ಹದಿನೈದು ದಿನದಿಂದನೂ ಬರೀ ಇದೇ ಮಾತು. ಹಂಗಾಗಿ ಒಂದ್ಸಲಿ ಹೋಗಿ ನೋಡ್ಕೊ ಬಂದ್ಬಿಡುವ. ನೀರು ಅತಿ ಕಮ್ಮಿ ಅಲ್ಲಿ ಜಾಸ್ತಿ ಹೋಗೋದು. ಯಾಕೆ ಅಂದರೆ ಕೆ ಆರ್ ಎಸ್ ಡ್ಯಾಮಿಂದ ತಮಿಳ್ನಾಡು ಮೆಟ್ಟೂರು ಡ್ಯಾಮ್ಗೆ ಹೋಗ್ತದಲ್ಲ, ಅಲ್ಲಿ K R S dam open ಮಾಡಿದಾಗ ಮಾತ್ರ ಮುತ್ತತ್ತಿ ನದಿಲಿ ನೀರು ಬರೋದು. ಅದು ಯಾವಾಗಲೂ ಬರೋಲ್ಲ, ಬಿಟ್ಟಾಗ ಮಾತ್ರ ಇರ್ತದೆ. ಹಂಗಾಗಿ ಯಾವಾಗ ನಮಗೆ ನದಿ ಹರಿತಾ ಇರ್ತದೋ ಅವಾಗ ಹೋಗಿ ನೋಡ್ಕೊ ಬಂದ್ಬಿಡುವ ಅಂತ ಅನ್ನೋದು ಒಂದು ನಮ್ಮ ಒಂದು ಆಸೆ. ಅದಕ್ಕೋಸ್ಕರ ಹಂಗೆ ನನ್ನ ತಮ್ಮ, ನಾನು, ನಮ್ಮ ಅಣ್ಣರು ಮತ್ತು ನಮ್ಮ ಮಾವ ಎಲ್ಲ ಪ್ಲ್ಯಾನ್ ಮಾಡಿ ಮುತ್ತತ್ತಿಗೆ ಹೋಗಿ ಬಂದ್ಬಿಡುವ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಅಷ್ಟೇ ಹಂಗೆ ಹೊರಟೆ ಬಿಡುವ ಅಂದ್ಬಿಟ್ಟು ಹೊರಟೆ ಬಿಟ್ಟು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಯಾವ ಥರ ಇರ್ತದೆ ಏನು ಎತ್ತ ಅಂತೆಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿರೋದನ್ನ ಇವರೆಲ್ಲ ನೋಡಿ ಅದ್ರ ಬಗ್ಗೆ ಡಿಸ್ಕಷನ್ ನಡೆಸ್ತಾ ಇರೋದು ಇವಾಗ.
ಮೊನ್ನೆ ನೋಡಿದೆ, ಚೆನ್ನಾಗಿದೆ ಎಲ್ಲ.
ಪಳ್ಳಿ ಮಗನ್ನುವೆ ಚಿಕ್ಕ ಬಸವನ ಮಗನ ಹಾಕೊಂಡ್ ಮಾಡ್ತಾ ಇದೆಯಲ್ಲ ಯಾರು?
ಅಲ್ಲಿ ಚಿಕನ್ ಎಲ್ಲ ಮಟನ್ ಎಲ್ಲ ಇವ್ರು ನೋಡಿದೆ. ನಮ್ಮ ಹುಡುಗ ತೋರಿಸ್ತಾ ಅಲ್ಲಿ ಇದ್ರಲ್ಲಿ ನೋಡಿದೆ, ಕಂಪ್ನಿಲಿ.
ಹಾಂ, ನೀನು ಯೂಟ್ಯೂಬಲ್ಲಿ ನೋಡ್ದವಮ್ಮ?
ಹಾ, ಯೂಟ್ಯೂಬಲ್ಲಿ ನೋಡಿದೆ. ಓ ಸೂಪರ್,
ಹಾಂ, ಈ ಥರ
ಯೂಟ್ಯೂಬಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದು.
ಈ ನನ್ನ ಮಗ ಇದು
ನೀನು ನಿಮ್ಮದೆಲ್ಲ ಮಾಡು.
ಸರ್ಯಾಗಾಯ್ತಾನೆ.
ಎಲ್ಲ ಹುಡುಗರುಗಳ್ನ ಹಾಕೊಂಡು ಹಂಗೆ.
ಇರ್ಲಿ ಇರ್ಲಿ, ಅವೆಲ್ಲ ಇರ್ಬೇಕು.
ಆದ್ರೆ ಜಾಸ್ತಿ ಟೈಮ್ ಹಿಡಿದಿಲ್ಲ ಅಲ್ಲ, ಎಡಿಟ್ ಗಿಡಿಟ್ ಮಾಡಿ ಜಾಸ್ತಿ.
ಏ ಅವು ಸಿಕ್ಕಾಪಟ್ಟೆ ಟೈಮ್ ಹಿಡಿತವೆ. ಆಮೇಲೆ ಐಕ್ಳ ಕೈಯಲ್ಲಿ ಮಾಡಿಸೋದು ಅಷ್ಟು ಸುಲಭ ಅಲ್ಲ.
ಎರಡು ವರ್ಷ
ಮಾಡೋಣ ಚೆನ್ನಾಗಿ ಚಿಕ್ಕ ಬಸವನ ಮಗ.
ಹಾಂ, ಅವ್ನು ಮಾಡೋಣ ಅಣ್ಣ.
ಎರಡು ವರ್ಷ ಕೆಟ್ಟಾಯ್ತವೆ.
ಅವು ಒಂದ್ಸಲಿ ಹೇಳ್ಕೊಟ್ರೆ ನಾಲ್ಕು ನಾಲ್ಕು ಸಲ ಹೇಳ್ಸ್ಕೋಬೇಕು ಅವರು. ನಾವು ಮುತ್ತತ್ತಿಗೆ ಹೋಗ್ಬೇಕು ಅಂದರೆ ಈ ಯಲಗೂರು ಬಿಟ್ಟಾದ್ಮೇಲೆ ಮುತ್ತತ್ತಿಗೆ ಹೋಗಬೇಕು. ಮುತ್ತತ್ತಿ ಯಲಗೂರಿಂದ ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು.
ಏನಾರ ಮಾತಾಡ್ರಿ ಕುಮಾರ್.
ಏನಿಲ್ರಿ ಸಮಾಚಾರ?
ಕುಮಾರ ಯಾಕೆ ಸೈಲೆಂಟಾಗಿ ಏನು ಮಾತಾಡ್ದಂಗೆ ಕುತ್ಕೋಟ?
ನಮ್ದು ಕರೆಂಟ್ ಪಾಸ್ ಆಗ್ಬೇಕು.
ಆ ಟ್ರೈನ್ ಪಾಸು ಯಾವ ಟ್ರೈನ್ ಪಾಸು?
ಕರೆಂಟ್ ಹಿಡ್ಕೊ ತಂಬಾತಿ
ಅದೇ ಬುಟ್ ಬುಟ್ಕೋಬೇಕಲ್ಲ ಅಲ್ಲಿ.
ಮಗ ಬಾರ್ಸ್ಬೇಕು, ಕರೆಂಟ್ ಹಾಕ್ಬೇಕು ಅಂತಂದ.
ಹಾಂ,
ಲವ್ ಬಂದಿವಲ್ಲ.
ಟ್ರೈನ್ ಪಾಸ್ ಆಗ್ಬೇಕಾ?
ಪೆಟ್ರೋಲ್ ಹೋಗಿ ಬಂದದಾ?
ಹಾಂ,
ಪೆಟ್ರೋಲ್ ಹೋಗಲ್ತು, ಕಾರ್ ಹೋಗ್ಬೇಕು. ಪೆಟ್ರೋಲ್ ಹೆಂಗ್ ಹೋದದು?
ಈಗ
ಪೆಟ್ರೋಲ್ ಗಾಡಿಗಳು ಈಗೆಲ್ಲ ಜಾಸ್ತಿ.
ಹಾಂ, ಹೋಗ್ಲಿ, ಪೆಟ್ರೋಲ್ ಹೆಂಗ್ ಹೋದದು?
ಪೆಟ್ರೋಲ್ ಬಂದದೆ ಅಂತ ಹೋಗೋಕೆ.
ಇಲ್ಲಿ ಹೋಗಲ್ತು, ಅಲ್ಲೇ ಇಲ್ಲಿ ಕಟ್ಟಾಗಲ್ತು.
ಹಾಂ, ಓ ಇಲ್ಲ ಆಗಲ್ವಾ?
ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹತ್ಕೊಳ್ಳಿ.
ಇದು ರೋಡು
ರೋಡ್ ರೆಡಿ ಆಯ್ತದ ಇಲ್ಲಿ?
ಹಾಂ
ಆಗಿರ್ಬೇಕು,
ಹಾಂ,
ಯಾಕೆ ತಗೊಂಡಿಲ್ಲ?
ಹಾಂ, ರೆಡಿ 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 ಆಗದ, ರೆಡಿ
ನೋಡುವ ಹೆಂಗೆ
ರೆಡಿ
ಆಗದ, ರೆಡಿ ಆಗದ.
ರೆಡಿ ಆಗದಾ?
ಆಗಿರ್ಬೇಕು
ಹಾಂ.
ತೆಗ್ದವ್ರ ಅಂದ್ರೆ ರೆಡಿ ಆಗದೆ ಅಂತ.
ಕಾರ. ಏಯ್ ಕುಮಾರ್,
ಅಣ್ಣ ಏನದು? ಹಾ, ಅದನ್ನೇ ತಗೋ.
ಪಾಕೆಟ್ ಎಲ್ಲ ಇರ್ತಾವ, ಅವು ತಕೊಳ.
ಏ ಅವ ಬೇಡ, ಚೆನ್ನಾಗಿರೋ. ಏ ಅವನ್ನೇ ತಗೊಳ್ಳಿ ಅದನ್ನ.
ಪಾಕೆಟ್ ಅಲ್ಲಿ ಇಲ್ಲ. ಆಯ್ತು, ನಿಮ್ಮ ತಗೋ, ಆಯ್ತು.
ಇದು ಹಂಗೆ ರೋಡಲ್ಲಿ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗ್ಬೇಕು ಅಂತ ಹಂಗೆ ರೋಡಲ್ಲಿ ಒಂದು ಅಂಗಡಿ ಸಿಕ್ತು. ಏನೋ ಸ್ವಲ್ಪ ಕಾಳು ಪಾಳು ಮಿಕ್ಸ್ಚರು ನೀರು ಎಲ್ಲ ತಗೊಂಡು ಹಂಗೆ ಹೊರಡ್ತಾ ಇದ್ದೀವಿ. ಇದು ಮುಂದೆಗಡೆ ನಿಮಗೆ ರೋಡ್ ಕಾಣಿಸ್ತಾ ಇರೋದು. ಮುಂದೆ ಸ್ಟ್ರೈಟ್ ಹೋದರೆ ಗಾಣಾಲ್ ಗಾಣಾಳ್ಗೆ ಹೋಯ್ತದೆ, ಹಿಂಗೆ ಲೆಫ್ಟ್ಗೆ ಹೋದರೆ ಮುತ್ತತ್ತಿಗೆ ಹೋಯ್ತದೆ. ಈಗ ನೋಡ್ತಾ ಇರ್ಬೋದು ನಿಮಗೆ ಬೋರ್ಡು, ಅದು ಮುತ್ತತ್ತಿಗೆ ಅಂತ ಹಾಕಿರೋದು. ಭೀಮೇಶ್ವರಿ ಸಾಹಸ ಮತ್ತು ಪ್ರಕೃತಿ ಶಿಬಿರ ಅಂತ ಹಿಂಗೆ ಹಾಕೋರಲ್ಲ, ಅದು ಈ ಕಡೆಗೆ ಹೋದರೆ ನಮಗೆ ಮುತ್ತತ್ತಿ ಸಿಗ್ತದೆ.
ನಕ್ವಾ ನಕ್ವಾ ಹೊರಟ್ವಾ ಅಷ್ಟೇ. ಯಾರೋ ಬಟ್ಟಲ್ಲಿ ತುಂಬ್ತಾರಲ್ಲಪ್ಪ, ಅಲ್ಲಿ ಎಷ್ಟು ದಿನ ಆಗಿತ್ತವ, ಯಾರು ತಕೊಂಡಿರ್ಲಿಲ್ವ ನಾವು?
ಯಾವ ಅವ ಖಾರ ಸವೇನಾ ನೋಡು, ಹಂಗೆ ಅವೆ.
ಹಾಂ, ಯಾರೋ ಬಕ್ರ ಮಕ್ಳು ಬಂದ್ರು ಅಂತ ತುಂಬ್ತಾವ ನಾವು.
ಅಣ್ಣ ಟೇಸ್ಟ್ ನೋಡವ. ಹಾ, ಅವನು ಚೆನ್ನಾಗದ.
ಟೇಸ್ಟ್ ನೋಡಿ ತಗೋಬೇಕು.
ಏನು ಅವನಿಗೆ ಪಲ್ಲಿಗೆ ಹೇಳ.
ಕೋಲ್ಡ್ ಕೋಲ್ಡ್ ತಗೋಣ.
ಏ ಕೊಡ್ಬೇಡ ನಮ್ಗೆ,
ಎರಡು ಎರಡು ಲೀಟರ್
ಏ ಒಂದು ವಾಮು ಗಿರಿಮ ಗಿರಿಮಾಮ ಕೋಲ್ಡ್ ಕುಡಿಯೋದಿಲ್ಲ, ವಾಮು
ಒಂದ್ ತಗೋ.
ಕೋಲ್ಡ್ ನೀರು ಕುಡ್ದಷ್ಟು ಎಫೆಕ್ಟ್ ಜಾಸ್ತಿ.
ವರಂ ಕೊಡಲ್ಲ.
ಮಂಗಳೂರು ಆ ಕಡೆ ಆಯ್ತು.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದೀವಿ. ಅದು ಸ್ಕೂಲ್ ಕಾಲೇಜಲ್ಲಿದ್ದಾಗ ಟೂರ್ ಮಾಡಿದ್ರು ಒಂದ್ಸಲಿ.
ಏನ್ ಮತ್ತೆ ಹೊಡಿಬೇಕು ಆ ಕಡೆ ಕೇರಳ.
ಹ್ಞೂ
ಹಾ, ಕೇರಳ ಆ ಕಡೆ ಎಲ್ಲ ಹೋಗ್ಬೇಕು.
ಹೊಡಿಬೇಕು, ಅಲ್ಲಿ ಇರೋದು ಪ್ಲೇಸ್ಗಳು.
ಹಾಂ,
ಒಡಿ ಒಡಿ ಒಡಿಕ್ ಅಲ್ಲಿ ಗಂಟ ಹೋಗ್ಬೇಕು, ಕೇರಳ ಗಂಟ.
ಕೇರಳ, ಮುನ್ನಾರು ಎಲ್ಲ
ಹಿಮಾಚಲ
ಇದು
ಪ್ಲೇಸ್ಗಳು ಮಚ್ಚ.
ಬೆಟ್ಟದಲ್ಲಿ ಯಾವಾಗೂ ತುಂಡು
ಪಂಚಿಂಗ್.
ಪ್ಲೇಸ್ಗಳು
ಹಿಮಾಲಯಲ್ಲಿ,
ಹಾಂ,
ಮುನ್ನಾರು ಮುನ್ನಾರು ಹಿಮಾಲಯ.
ಏನ್ರಿ ಕುಮಾರ್?
ಏನು ಏನು ಕುಮಾರ್ ಮಾಮ?
ಏನ್ ಕುಮಾರ್?
ಯಾವತ್ತು ಹಿಮಸ್ವಾಮಿ ಬೆಟ್ಟದಲ್ಲಿ
ಹಾಂ,
ಹಾಂ
ಯಾವತ್ತು ಒಂಥರ ಹಿಮನೇ ಸೂಪರ್.
ಒಂಥರ ವಿಮಾ ಅಂದ್ರೆ ಯಾವ ಥರ?
ಅಲ್ಲಿ ನೋಡಕ್ ಒಂದ್ ಚಂದ ಹಿಮಸ್ವಾಮಿ ಬೆಟ್ಟದಲ್ಲಿ.
ಹೌದಾ?
ಹಂಗೆ ಹೆಂಗೆ ಅಂದ್ರೆ ಯಾವಾಗೂ ನೋಡಿ ಹೆಂಗೆ ಇಲ್ಲಿ ಹೆಂಗ್ ವಾತಾವರಣ ಇರ್ತದೋ,
ಹಾಂ,
ಹಾಂ
ಗೋವಾದಲ್ಲಿ ಊಟಿಲಿ ಹೆಂಗಿರ್ತದೋ ವಾತಾವರಣ ಹಿಮಸ್ವಾಮಿ ಬೆಟ್ಟದಲ್ಲಿ ಅದಕ್ಕಿಂತ ಒಂದ್ ಕೈ ಜಾಸ್ತಿನೇ
ಹ್ಞೂ
ನಂಬರ್ ಕೊಟ್ಬಿಟ್ಟು ಬಂದ್ಬಿಡು ಮಚ್ಚ.
ಇರ್ತದೆ
ಹಾಂ, ನಂಬರ್.
ಹಿಮಸ್ವಾಮಿ ಬೆಟ್ಟದಲ್ಲಿ. Super place.
ಇದು ಮುತ್ತತ್ತಿ ಚೆಕ್ ಪೋಸ್ಟು. ಇಲ್ಲಿ ಯಾರಾದರೂ ಎಣ್ಣೆ ಗಿಣ್ಣೆ ತಗೊಂಡೋಗಿ ಒಳಗಡೆ ಎಣ್ಣೆ ಹೊಡೆದು ನದಿ ಒಳಗಡೆ ಬಿದ್ದು ಸದೋಯ್ತಾರೆ ಅಂತ ಈ ಥರ ಎಲ್ಲ ಚೆಕಿಂಗ್ ಇರ್ತದೆ. ಅವ್ರ ಕರ್ತವ್ಯ ಇದು, ಎಲ್ಲರೂ ಚೆಕ್ ಮಾಡಲೇಬೇಕು ಇದನ್ನ. ಅದಕ್ಕೆ ಗಾಡೀಲಿ ಚೆಕ್ ಮಾಡ್ತವ್ರೆ.
ನೀರಿರಲ್ಲ.
ಹೇಳಿ ಕುಮಾರ್, ಎಲ್ಲಿ ಬಿದ್ರಿ?
ಎಲ್ಲಿ ಬಿದ್ದು ಅಂದ್ರೆ ಮುಂದೆ ಇನ್ನೂ ಹೋಗ್ಬೇಕು ಇನ್ನೊಂದ್ ಎರಡು ಕಿಲೋಮೀಟ್ರು ಘಟನೆ.
ಹಾಂ,
ಏನಾಯ್ತು ಘಟನೆ ಅಂದ್ರೆ
ಕ್ರಾಸಿಂಗ್ ಅಲ್ಲಿ
ಹಾಂ
ಘಟ್ ಘಟನೆ.
ಕ್ರಾಸಲ್ಲಿ ಎಲ್ಲ ದೆವ್ವ ಇಲ್ಲ ದೆವ್ವ ಇಲ್ಲ ಅಂತಾರೆ.
ಹಾಂ ಹ್ಞೂ
ಹಾಂ
ದೆವ್ವ ದೇವ್ರಿಲ್ಲ ಅಂದ್ರೆ ದೆವ್ವನೂ ಇಲ್ಲ,
ಹ್ಞೂ
ಹಾಂ
ಒಪ್ಪಲ್ಲ ನಾನು ಅದ. ಒಂದು
ಹಾಂ
ಹಾಂ
ಮ್ಯಾಟ್ರ್ ಕೇಳ್ದೆ, ದೇವ್ರ ಅವನೇ ಅಂತಾರಲ್ಲ ಪ್ರಪಂಚದಲ್ಲಿ,
ಹ್ಞೂ
ಹಾಂ
ದೆವ್ವ ಯಾಕೆ ನಂಬಲ್ರು ಜನ?
ಹ್ಞೂ ಹೇಳಿ.
ದೇವ್ರು ಮತ್ತೆ ನಾನು ಘಟನೆ ಹೇಳ್ದೆ, ಹಿಂಗೆ ಆಯ್ತು ಬಿತ್ತು, ಈಗ ಕುಂತು ನಮ್ಮ ಗಾಡಿಗೆ ಅಟ್ಯಾಕ್ ಮಾಡ್ತಲ್ಲಪ್ಪ ನಮ್ಮ ಬಸ್
ಹ್ಞೂ
ಏನು ಅಟ್ಯಾಕ್ ಮಾಡಿ ಏನು ಅಟ್ಯಾಕ್ ಮಾಡಿತ್ತು?
ಟೊಯೋಟಾ ಬಸ್ಗೆ ದೆವ್ವ ಕುಂತೂರಲ್ಲಿ.
ಹಾಂ,
ಹಾಂ
ಈಗ ನಾನು ಸುಳ್ಳು ಹೇಳ್ಬೋದು, ಕ್ಯಾಮ್ರಾ ಸುಳ್ಳು ಹೇಳಕ್ಕಾಗದೆ
ಹಾಂ
ಆಗಲ್ಲ.
ಆಗಲ್ಲ. ಮಾಹಿತಿ ಅವಳು ಒಂದು ಹದಿನೈದು ವರ್ಷದಲ್ಲಿ ಇಲ್ಲಿ ಇನ್ನ ಇನ್ನ ಮುಂದೆ ಲಾಸ್ಟ್ ಬೈ ಡೆಡ್ ಎಂಡಲ್ಲಿ.
ಯಾವಾಗ ಬಿದ್ದಿತ್ತು ಹೇಳೋನು?
ಅದೇ ಎರಡು ಕರ್ವ್ ಸಿಗ್ತಾವಲ್ಲ, ಎರಡು ಜಾಸ್ತಿ ಇದು ಆ ಜಾಗ.
ಹಾಂ ಮುಂದೆ ಮುಂದೆ ಹಾಂ ಅಲ್ಲಿ ನಾನು ಒಂದು ಇದ್ರಲ್ಲಿ ಕೇಳ್ದೆ ಗಿರಿ, ಏಯ್ ಯಾರಮ್ಮ ನಿನ್ನ ನಿಲ್ಸ್ಬಿಟ್ಟು ಕೇಳಿದೆ, ಎಂಪ್ಲಾಯ್ ಎದ್ದಿ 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 ಅಲ್ಲ ನೆಕ್ಸ್ಟ್ ಜಗದಪುರ ಕುಂತೂರಲ್ಲಿ ಇರಲ್ಲ ಎಚ್ಚರ ಆಯ್ತಾರೆ ನಿಂತ್ಕೊತಾರೆ.
ಹಾಂ ದೆವ್ವ ದೆವ್ವನ್ ದೆವ್ವನ್ ಕೇಳ್ದ?
ಹಾಂ ನಾನು ನಿಲ್ಸ್ಬಿಟ್ಟೆ.
ಹಾ,
ಏಯ್ ಏ ನಾನು ಕೇಳ ಏ ನಾನು ಹೊಂಟೋದೆ ಮುಂದಕ್ಕೆ.
ದೆವ್ ದೆವ್ ದೆವ್ವನ್ ಕೇಳ್ದ?
ಮಗನ್
ಏನ ಇನ್ನು ಕೇಳಿಲ್ಲ, ನಾನು ಹೋಯ್ತಿದ್ದೆ ಒಂದು ಇದಿಲ್ಲ ಏನಪ್ಪ ಅನ್ಬಿಟ್ಟು ಅನ್ಸಾಕ ಸಾಕತ್ತಿದ್ರೆ
ಹ್ಞೂ ಹಾಂ
ಅವಳು ದೇವನ್ ಕೇಳ್ದಂತ ಏನಮ್ಮ ಅಂತ.
ಹೋಗಿದ್ದೆ ಒಂದೇ ನಿಂತೆ. ಏ ನನ್ಗೆ ಹೇಳಿಲ್ಲ ಕಣೋ, ತಿರ್ಗಿಸ್ಕೊ ಬಂದೆ ಬರ್ರಂತ.
ಹಾಂ ಹಾಂ
ಹಿಂದಕ್ಕೆ ಹೋಗಿ ಹಿಂದಕ್ಕೆ ಬಂದೆ.
ಹಾಂ
ಇಷ್ಟೊತ್ತು ಒಂದು ಇದಿಲ್ಲ ಯಾರು ನಿಂತಳಲ್ಲ, ಮಾರ್ಕ್ಸ್ ಹಾಕೊಂಡು ಕಣ್ಣು ಬಿಟ್ಕೊಂಡು ಏನ್ ಮಾಡಿದೆ, ನಿಲ್ಸ್ತೆ ಗಾಡಿನ.
ಹ್ಞೂ
ಇಲ್ಲಿ ಕುಂತೂರಲ್ಲಿ ಮಿಲ್ ಹಂಗಿದ್ರೆ ನಿಲ್ಸ್ ಬರ್ರಂತ ಹಿಂದಕ್ಕೆ ಬಂದೆ.
ಹ್ಞೂ
ಹ್ಞೂ
ಯಾರಮ್ಮ ನೀನು ಇಷ್ಟೊತ್ತಲ್ಲಿ ಏನಮ್ಮ ಒಂದು ಐದು ಟೈಮು ಇಲ್ಲೇ ಬಿದ್ದಿತ್ತು, ಒಂದು ಐದು ಏನಮ್ಮ ಟೈಮು ಅಂತ ನಾನು ಕೇಳಿದೆ.
ಇಲ್ಲೇ ಬಿದ್ದಿತ್ತು.
ದೆವ್ವ ದೆವ್ವನ್ ಕೇಳ್ದ?
ಬಸ್ಸು ಬಸ್ಸು ನೆನ್ನೆ ಮೊನ್ನೆ ಬೀಳ್ತಲ್ಲ ಇಲ್ಲಿ.
ಹಾಂ ಹಾಂ
ದೆವ್ವನ್ ಕೇಳದ್ಲಾ?
ಏನಾರ ಬೇರೆ ಆಲ್ಟರ್ನೇಟ್
ಹಾ ಕೇಳಿದೆ,
ಹ್ಞೂ
ಮಾಡ್ಬೇಕು ಅವನು.
ಹಾ ಕೇಳಿದೆ.
ಹೆವಿ ಆಕ್ಸಿಡೆಂಟ್ ಇಲ್ಲಿ ಎಷ್ಟಾಗವ ಅಂದ್ರೆ.
ಹಾ ನೋಡಪ್ಪ, ಎಲ್ ಗೊತ್ತಿರೋ ಎಲ್ಲ
ಈ ಜಾಗ ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್ ಜಾಗ. ಯಾಕೆ ಅಂದರೆ ಇದು ಸ್ವಲ್ಪ ಮಾದೇಶ್ವರಂ ಬೆಟ್ಟ ಹತ್ಬೇಕಿದ್ರೆ ಹಿಂಗೆ ಕ್ರಾಸ್ಗಳು ಸಿಗ್ತಾವಲ್ಲ, ಆ ಥರ ಒಂದು ಎರಡು ಮೂರು ಕ್ರಾಸ್ ಸಿಗ್ತವೆ ಇಲ್ಲಿ.
ಹ್ಞೂ
ಭಾಳ ಡೇಂಜರ್ ಇದು.
ಹೌದಾ? ಡೇಂಜರ್ ಅಂದ.
ಈ ಜಾಗ ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್.
ಹ್ಞೂ ಭಾಳ ಡೇಂಜರು.
ಈ ಜಾಗದಲ್ಲ ಬಿದ್ದಿತ್ತು ನೀನು, ಇನ್ನೆಲ್ಲಿ ಇನ್ನ ಮುಂದೆ ಇಂಥ ಜಾಗದಲ್ಲೇ ಬೀಳಿಲ್ಲ ನೀನು, ಚೆನ್ನಾಗಿರೋ ಜಾಗದಲ್ಲಿ ಬಿದ್ದೋಗಿದ್ದೆ.
ಇಲ್ಲ ಇನ್ನ ಇನ್ನ ಮುಂದೆ ಕಣಪ್ಪ, ಅಲ್ಲೆಲ್ಲ ಚೆನ್ನಾಗಿ. ಹ್ಞೂ ಅದು ಸರಿಯಾಗಿ ಏನಾಯ್ತು ಗೊತ್ತ ಘಟನೆ, ಒಂಥರ ಬಿಳಿ ಸೀರೆ ಹೋದಂಗೆ ಆಗೋಯ್ತು.
ಹಾಂ ಹಾಂ
ಹ್ಞೂ
ಬಿಳಿ ಸೀರೆ.
ಪಂಗ ತೊಳ್ದೆ ಅಂದಲ್ಲ, ಪಂಗ ಕಡಿತ ಅಂದಲ್ಲ.
ಹಾಂ ಏ ಕೊಂಗ ಹಿಂದೆ ನನ್ನ ಮಗ ಹಿಂದೆ ಹಿಂದೆ ಕೂತಿದ್ದ, ಅವನೇ ಇಸ್ಕೆ ಬಿದ್ದೋಗಿದ್ದ ಬಡ್ಡಿ ಮಗ. ಕೊಂಗ ಐತಲ್ಲ ಬಡ್ಡಿ ಮಗ, ಏನ್ ಮಾಡ್ದ, ಏನು
ಹಾಂ
ಈ ನನ್ನ ಮಗ ದಿನಕ್ಕೊಂದು ಗಂಟೆಗೊಂದು ಹೇಳ್ತಾನೆ ಅವನಲ್ಲಪ್ಪ.
ಬಿಳಿ ಸೀರೆ ಬಡ್ಡಿ ಅವ್ನು ಕೊಂಗ ಹಿಂದೆ ಕೂತಿದ್ದ.
ಈಗ ನೀವು ನೋಡ್ತಾ ಇರುವಂಥ ಜಾಗ ನೀರು ಜಾಸ್ತಿ ಇದ್ದಾಗ ಇಲ್ಲಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಷ್ಟು ಬಿರ್ಸಾಗಿ ನೀರು ಹರಿತಾ ಇರ್ತದೆ. ಇವಾಗ ನೀರು ಕಮ್ಮಿ ಆಗ್ಬಿಟ್ಟಿರೋದ್ರಿಂದ ಇಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ಹೋಗಿ ಬರ್ಬೋದು. ನೀರು ಕಮ್ಮಿ ಆಗ್ಬಿಟ್ಟದೆ. ಫಸ್ಟು ಇನ್ನೂ ಜಾಸ್ತಿ ಹೋಯ್ತಾಯಿತ್ತು.
ಮೊನ್ನೆ ಇದು ಇಲ್ಲಿ ಹೋಯ್ತಾಯ್ತು ನೀರು, ಇಲ್ಲಿ ಹೋಯ್ತಾಯ್ತು ನೀರು.
ಇಷ್ಟು ಬೇಗ ಅಂದರೆ ಅಲ್ಲಿ ಕೆ ಆರ್ ಎಸ್ ಡ್ಯಾಮಲ್ಲಿ ಕಮ್ಮಿ ಮಾಡಿದ್ರೆ
ಕೆ ಆರ್ ಎಸ್ ಕೆ ಆರ್ S ಕಡಿಮೆ ಮಾಡ್ತಾರೆ. ಗೇಟ್ಗಳು ಕ್ಲೋಸ್ ಮಾಡಿದ್ರೆ ಮುಗೀತಲ್ಲ.
ಇಲ್ಲಿ ಗಂಟೆ ಬರ್ತದೆ ಮಾವ.
ಇಲ್ಲಿ ಹೋಯ್ತಾಯ್ತು ನೀರು, ಇಲ್ಲಿ ಬೇರೆ ಕಟ್ಟಾಕಿದ್ರು.
ಹಾಂ,
ಅದಕ್ಕೆ ಇವಾಗ ಏನು ತಡೀತಾ ಇಲ್ಲ.
ನೀರು ಕಮ್ಮಿ ಆಗದ.
ಈ ಜಾಗ ನೀವಿವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಜಾಗ ಎಷ್ಟು ಡೇಂಜರ್ ಪ್ಲೇಸ್ ಅಂದರೆ, ಈ ಜಾಗದಲ್ಲಿ ಅದೆಷ್ಟು ಜನ ಹಿಂಗೆ ಈಜಾಡೋಕ್ಕೆ ಅಂತ ಹೋಗಿ ಕೊಚ್ಕೊಂಡು ಹೊಂಟೋಗ್ಬಿಟ್ಟವ್ರೋ ಗೊತ್ತಿಲ್ಲ. ಇಲ್ಲಿ ಕೊಚ್ಕೊಂಡು ಹೋದರೆ ಡೈರೆಕ್ಟು ಈ ಹೆಣ ಸಿಗೋದು ಈ ಮೆಟ್ಟೂರು ಡ್ಯಾಮ್ ಬರ್ತದಲ್ಲ ಅಲ್ಲಿ, ಈ ಮೇಕೆದಾಟು ಸಂಗಮ ಅದನ್ನೆಲ್ಲ ಸುತ್ಕೊಂಡು ಅಲ್ಲಿಗೆ ಹೋಯ್ತದೆ ಹೆಣ. ಎಷ್ಟೋ ಹೆಣಗಳು ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ತಂದಿರೋ ಉದಾಹರಣೆಗಳು ಎಷ್ಟೋ ಐತೆ. ಈ ನೀರು ನೋಡೋಕ್ಕೆ ಮಾತ್ರ ಹಿಂಗೆ ಮೇಲ್ಗಡೆ ಇಷ್ಟು ಚೆನ್ನಾಗಿ ಪ್ರಶಾಂತವಾಗಿ ಕಾಣಿಸ್ತಾ ಇದೆ, ಆದರೆ ಒಳಗಡೆ ಎಲ್ಲ ಚೂಪ್ ಚೂಪಾಗಿರೋ ಕಲ್ಲುಗಳವೆ. ಇಲ್ಲಿ ಬಿದ್ದು ಏಟ್ ಮಾಡ್ಕೊಂಡಿರೋರು ಜಾಸ್ತಿ ಅವರೆ. ಈ ಮುತ್ತತ್ತಿ ಅಂದರೆ ಆಲ್ಮೋಸ್ಟು ಡೇಂಜರ್ ಪ್ಲೇಸೇ ಅಂತಲೇ ಬರೋದು ಎಲ್ಲರೂ. ಆದರೂ ಜನ ಬಂಡ ಧೈರ್ಯ ಮಾಡಿ ಇಲ್ಲಿ ಈಜಾಡ್ಕೊಂಡು ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡೆ ಹೋಗೋದು. ಮೊದಲು ಸಿಕ್ಕಾಪಟ್ಟೆ ಗಲೀಜು ನೀರಿತ್ತು, ಇವಾಗ K R S dam open ಆದಮೇಲೆ ಫುಲ್ಲು ಕ್ಲೀನ್ ಆಗ್ಬಿಟ್ಟದೆ ನೀರೆಲ್ಲ. ನೀರು ಹಾಕ್ಬೇಕಾ ಹಂಗೆ?
ಹಾ ಹಾಕಬೇಕು, ಬಂದು ನೀರ್ ಮುಟ್ಟಿಕ್ಕಿಲ್ವಾ, ಮುಟ್ಬೇಕು.
ಹೌದಾ?
ಹಾ ಹಂಗೆ ಹೋಗ್ಬೇಕು.
ನೀನ್ ನೋಡಲ್ಲಿ, ನೀನ್ ಮಾಡಿದ್ ನೋಡ್ಬಿಟ್ಟು ಮಗುನು ಮಾಡ್ತಾ ಅದಲ್ಲಿ.
ಹಾ ಹಂಗೆ ಹಚ್ಚಪ್ಪ, ಹೆಚ್ಚು. ಹಾ ಮೂರ್ ಸರಿ ಹೆಚ್ಚು. ಹಾ ಗುಡ್, ಇನ್ನೊಂದ್ ಸರಿ ಹೆಚ್ಚು. ಹಿಂಗೆ ಹೆಚ್ಚು, ಹಿಂಗೆ ಹಿಂಗೆ, ಹಾ ಹಂಗೆ ಹೆಚ್ಚು.
ಆ ಅಣ್ಣಂಗೆ ಒಂಚೂರು ಇರ್ಚಪ್ಪ.
ಅಣ್ಣಂಗೆ ಇನ್ನ ಜಾಸ್ತಿ ನೇರ್ಚಪ್ಪ.
ಏನ್ ಆ ಥರ ಲುಕ್ ಕೊಟ್ಟಿತ್ತದು?
ಓಡ್ ಬಂದು ಒತ್ತಿ ಒಲಿತಾವ ನೋಡಿ.
ಲುಕ್ ಯಾವ ಥರ ಕೊಡ್ತು ಅಂದ್ರೆ ಅಲ್ಲೋಡು.
ಓಡ್ ಬಂದು ಒಲಿತಾ ಬಿಡು, ಹೋಗಿ ಹೋಗಿ.
ಹ್ಞೂ ಏಯ್ ಏಯ್ ಏಯ್
ಇಟ್ಕೊಂಡೈತವೆ ಕೋತಿಗಳು.
ಅವೆಲ್ಲ ಮೂಳೆ ಪಾಳೆ ಎಣ್ಣೆ ಹೊಡೆದಿರೋವು ಅವು ತಿಂದವಾಗ.
ತಿಂತವೆ ತಿಂತವೆ ನೋಡು ಹಂಗೆ ಇವಾಗ ಆಯ್ಕಂದು ನೋಡಲ್ಲಿ.
ಕಾರಿನ ಎತ್ತ.
ಓಯ್ ಯಾಕೆ ಅವಾಜು
ಹತ್ತಕೋದಿಯ?
ತಿನ್ಕಂಡು ಕಡ್ದ.
ಇಲ್ಲಿ.
ಏನ್ ಈ ಥರ ಅಟ್ಯಾಕು?
ಬಾ,
ಮುತ್ತತ್ತಿಗೆ ಯಾವುದೇ ಪ್ಲಾನಿಂಗ್ ಇಲ್ದೇನೆ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಮಾಡ್ದೇನೆ ಹಂಗೆ ಬಂದ್ಬಿಟ್ಟಿದ್ದೀವಿ. ಆದರೆ ಇಲ್ಲಿ ಬಂದಾದ್ಮೇಲೆ ಊಟ ಗೀಟ ಏನಿಲ್ಲ. ಆದರೆ ನಮ್ಮ ಮಾವರೊಬ್ಬರು ಹೋಗಿ ಒಂಥರ ಪರಿಚಯ ಇರೋರ ಥರನೇ ಅವ್ರಿರೋ ಹತ್ರ ಕೇಳಿ ಇಸ್ಕ ಊಟ ಮಾಡೋದು ಇದು. ಹೋಗಿ ಹೋಗಿ ಏನಂತ ಕೇಳಿದೆ?
ಪ್ರಸಾದ ಕೊಡವ ಅಂದೆ.
ಪ್ರಸಾದ?
ಹ್ಞೂ ಸಾಕಣ, ಒಳ್ಳೆ ನಾಚಿಕೆ ಬರ್ತಾನೆ ಊಟಕ್ಕೆ ಅಂದರು.
ಯಾರ್ದು ಪ್ರಸಾದ?
ಹಾಂ ಹೌದಾ? ಹಂಗಂದ್ರೆ ಹೆಂಗ್ ಹೆಂಗ್
ಹಂಗಾರೆ ಐದು ಜನ ಇವ್ರು ಬರೋದು
ಮೂರು
ಕೇಳಿದೆ ಮಾಮ?
ಅನ್ಬೇಕಾಗಿತ್ತು ನೀನು.
ಜನ ಮೂರು ಜನ ಇನ್ನೂ ಸಾಕಲ್ಲ, ಸಾಕು.
ಸಿಸ್ಟರ್ ಸಿಸ್ಟರ್ ಪ್ರಸಾದ ಕೊಡಿ ಅಂತ ಅಂದ, ಇಲ್ಲ ಮೇಡಮ್ ಅಂತ ಅಂದ? ಹ್ಞೂ ತಂಗಮ್ಮ.
ತಂಗಮ್ಮ ಅಂದ್ರು.
ಇಲ್ಲ ಹಂಗಂದ್ರ ಸಿಸ್ಟರ್
ಇನ್ನೇನು
ಹಾಂ
ನಿಮ್ ಜೋಡಿ ಸೂಪರ್ ಅಂತಾರೆ ಫಸ್ಟ್ ಯಾರೋ ಹುಡುಗರಿದ್ರೆ.
ಹೌದಾ?
ಇಲ್ಲ, ಇಸ್ಕೊಂಡು ಇಸ್ಕೊತೀನಿ ಸರ್.
ಈಗ ಇನ್ನೊಂದ್ ಕಡೆನಾ? ಏನು ನೀನು ಸ್ಟ್ರಿಂಗ್ ಆಪ್ರೇಷನ್ ನಾನು ಬರ್ನೆ ಯಾವ ಥರ ಮಾಡಿ ಅಂತ
ಏ ಬೇಡ ಬೇಡ, ನಾನೇನ್ ಬೇಡ, ನೀನು ಇರು.
ಇಳ್ ಇಳಿಸು ಮಾಮ.
ಏನು
ಏನಿದೆ ಇರೋದು ವೆದರು?
ಒಳ್ಳೆ ಈ ಒಂಥರ ಕೊಡಗು ಮಡಿಕೇರಿ.
ಏ ನೀರ್ ಬೀಳ್ತದಲ್ಲೇ ಗ್ಲಾಸ್ ಎತ್ತ.
ಏ ಇನ್ನೊಂಚೂರು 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 ಆಯ್ತು.
ನಂಗೆ ಗೊತ್ತಾಗತ್ತಾ?
ಹಾ ಬರ್ಲಿ,
ಎರಡು ದಿನ ಕಲ ಡೀಸೆಲ್, ಎರಡು ದಿನ ಬೇಡಲ್ಲ.
ಹಾ ಹೇಳ.
ಹಾಂ,
ಏ
ಈಗ ಈಗ ಬರ್ಲಿ.
ಆಯ್ತಪ್ಪ.
ಅಣ್ಣ, ಡೀಸೆಲ್ ನಿಂದ ಅದು ಎಷ್ಟಾರ ಕಿಲೋಮೀಟರ್ ಅಲ್ಲಿ.
ಹಾಂ, ಆಯಿತು. ಡೀಸೆಲ್ ಅಂದು.
ಹಾ
ಹಾಂ, ಡೀಸೆಲ್ ಎಷ್ಟು?
ನಡಿಯಪ್ಪ,
ಮೂರು ಸಾವಿರ ರೂಪಾಯಿ ಡೀಸೆಲಾ?
ಹಾ ಹಾ
ನಾಳೆ ಒಮ್ಮೆ ಸಾಯಂಕಾಲ
ಮೂರು ಸಾವಿರ ರೂಪಾಯಿ ಡೀಸೆಲ್ ಅಂದ.
ಹಾ
ಹಾಂ, ಮೂರು ಸಾವಿರಕ್ಕೆ ಇಪ್ಪತ್ತು ಲೀಟ್ರ್ ಡೀಸೆಲ್,
ಊಟ ಎಲ್ಲ ನಂದೇ ಕಲ.
ಹಾ
ಓಕೆನಾ?
ಇಪ್ಪತ್ತು ಲೀಟ್ರ್ ಯಾಕದು?
ಲೋ, ಅದು ಎಷ್ಟರ ಅಲ್ಲಿ ಡೀಸೆಲ್ ನಿಂದು.
ಎಷ್ಟು? ಮೂವತ್ತು ಲೀಟ್ರಾ? ಮೂವತ್ತು ಲೀಟ್ರ್ ನಂದಪ್ಪ.
ಹ್ಮ್
ಹಾ ಹ್ಞೂ
ಮೂವತ್ತು ಲೀಟ್ರ್ ಡೀಸೆಲ್ ಓಕೆ. ಮೂವತ್ತು ಲೀಟ್ರ್ ಡೀಸೆಲ್ ನಂದು.
ಮಾತು ತಪ್ಪಿದ್ರೆ
ಹಾ
ಹಾಂ, ಮಾತು ತಪ್ಪ ಸೀನೇ ಇಲ್ಲ.
ಹೆಂಗ್
ಹಾ
ನೀ ಮಾತು ತಪ್ಪಿದ್ರೆ ನೀನು
ಹೊಡ್ದ ಹೊಡ್ದಾಕ್ಬಿಡ್ದ.
ಆಯ್ತೇ ಮಾತು. ಮೂವತ್ತು ಡೀಸೆಲ್ ಗುರು ನಂದು.
ಇಲ್ಲಿ ರೆಕಾರ್ಡ್ ರೆಕಾರ್ಡ್ ಆಯ್ತದೆ.
ಹಾ ನೀನು ಮಾತು ತಪ್ಪಿದ್ರೆ ನೀನು ಇಲ್ಲೋಡು, ನೀನು ಮಾತು ತಪ್ಪಿದ್ರೆ ನೀನು ಊರ್ಗ್ ಹುಟ್ತವ್ ನೀನು, ಒಪ್ಕೋಬೇಕು.
ಹಾಂ, ಮೂವತ್ತು ಡೀಸೆಲ್ ನಂದು. ಇಲ್ಲಿ ಬಂದು ಉಯ್ಕೋಬೇಕಾಯ್ತು ಅಷ್ಟೇ ಗುರು. ಮೂವತ್ತು ಡೀಸೆಲ್ ನನಗೆ ಓಕೆ.
ನಾವು ಮಾತು ತಪ್ಪಿದ್ರೆ ಊರ್ಗ್ ಹುಟ್ತವ್ ನೀನು.
ಹಾಂ, ಆಯ್ತು ಬಿಡು.
ಹಾ
ಡೀಸೆಲ್ ಮೂವತ್ತು ಲೀಟ್ರ್ ಡೀಸೆಲ್ ನಂದು.
ಹಾ
ಆಯ್ತು.
ಮೂವತ್ತು ಲೀಟ್ರ್ ಗುರು ಅಷ್ಟೇ.
ಎಲ್ಗೋ ಓಕೆ, ಕರೆಕ್ಟಾಗಿ ಪ್ಲೇಸ್ ಹೇಳಿ ಫಸ್ಟು.
ಎಲ್ಲಾರು ಹೋಗ್ಲಿ ಎರಡು ದಿನ.
ಚಿಕ್ಕಮಂಗ್ಳೂರ್ ಸೈಡು.
ಹಾಂ
ಹಾಂ, ಶನಿವಾರ ಆಮ್ಯಾಗ ಶನಿವಾರ ಬರ್ತೀನಿ. ಶನಿವಾರ ನೈಟ್ ಹೋಯ್ತಾ ಇರ್ಬೇಕು ನಾವು.
ಹಾ, ಶನಿವಾರ ನೈಟ್ ಭಾನುವಾರ ಸಾಯಂಕಾಲ ಬರೋದು.
ಹಾಂ.
ಭಾನುವಾರ, ಭಾನುವಾರ ನೈಟ್ ಬರಬೇಕು. ಹಾಂ, ಹತ್ತು ಗಂಟೆ ಅಲ್ಲಿ, ಒಂಬತ್ತು ಗಂಟೆ ಅಲ್ಲಿ. ಸೋಮವಾರ ಬೆಳಿಗ್ಗೆ ಗಂಟೆ ಬರ್ಬೇಕು ಬೇಕಾರೆ.
ಹಾ, ಮೊದ್ಲು ಹತ್ತು ಗಂಟೆ ಆಯ್ತದೆ.